ಒಂದು ಉತ್ತಮ ರೀತಿ ಹೋಗುವಂತ ವ್ಯವಸ್ಥೆ ಆಗ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸಭಾಧ್ಯಕ್ಷರೇ, ಅವರಿಗೆ ಅವರಿಗೆ ಒಳ್ಳೇದಾಗುವ ರೀತಿಯಲ್ಲಿ ಮಾತಾಡ್ಬೇಕಂದ್ರೆ ಹೇಗೆ?
ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ ಈಗ, ನೀವು ಕೂತ್ಕೊಳ್ಳಿ ಈಗ. ಅರ್ಧ ಗಂಟೆ ಜಾಸ್ತಿ
ಅವ್ರಿಗೆ ಒಳ್ಳೇದಾಗುವ ಮಾತಾಡ್ಲಿಕ್ಕೆ ಆಗ್ತದ?
ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ.
ಕೂತ್ಕೊಳ್ತೇವೆ.
ಆಯ್ತು, ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿ ನಾನೀಗ ಅವ್ರಿಗೆ ಆಯ್ತು, ಇದ್ದಲ್ಲಿ ನಮ್ಗೆ ನೀವು ಬುದ್ಧಿ ಅಲ್ಬೇಡಿ, ಕೂತ್ಕೊಳ್ಳಿ.
ಸರ್, ಎಲ್ಲದಕ್ಕೂ ಆಗ್ತದ?
ಅಲ್ಲ, ಹೇಗೆ ಹೇಗೆ ಮಾತಾಡ್ಬೇಕಂತ ಬರೆದು ಕೊಟ್ಟು ಬಿಡಿ ಅವರಿಗೆ.
ನಾನ್ ವೇದವ್ಯಾಸ್ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲಿ ಬಂದು ಬೊಬ್ಬೆ ಹಾಕ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ಏನು ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ ಈಗ.
ಅವರಿಗೆ ಬರೆದು ಕೊಡಿ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ
ಕಳೆದ ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ.
ಏ ಯಾರು ಕೊಟ್ಟಿದ್ರು ಅವಾಗ?
ಮತ್ತೆ ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಗಂಟೆ ಗಂಟೆ ಮಾತಾಡಿದ್ರು, ಕೇಳಿಲ್ವ ನಾವು?
ಬಿಡಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಸರಿಯಾಗಿದ್ದದ್ದು ಹೇಳಿ.
ಕೋನರೆಡ್ಡಿ ಅವರೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗ ಮಾತಾಡುವಂತ ಸಂದರ್ಭದಲ್ಲಿ ನನ್ಗೇನು ಉತ್ತರ ಕೊಡಬೇಕು ಅದು ಗೃಹ ಸಚಿವರು ಇದ್ದಾರೆ, ಅವ್ರು ಉತ್ತರ ಕೊಡ್ತಾರೆ. ಇಲ್ಲೋ ಅಂತ ಹೇಳಿದ್ರೆ ಹಿಂದೆ ಇರೋ ಮಂತ್ರಿಗಳು ಕೊಡ್ಬೋದು. ಈಗ ಎಲ್ಲರೂ ಎದ್ದು.